ಆಶಾ ಕಾರ್ಯಕರ್ತರು ತಮ್ಮ ಶ್ರಮಪಟ್ಟಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಿರಿ. ಎಲ್ಲರಿಗೂ ಸ್ವಾ ಸ್ವಾಗತ.
ಅದೇ ರೀತಿ ಮುಂದಿನ ಅವಧಿಯಲ್ಲಿ ನಾನು ಚುನಾವಣೆಯಿಂದ ನಿಲ್ಲಲ್ಲ. ನಮ್ಮ ಪುತ್ರ ಗಣೇಶ್ ಅವರಿಗೆ ನಮ್ಮ ಅಣ್ಣ ತಮ್ಮ ಮಕ್ಕಳೆಲ್ಲ ಸೇರಿ ಅವರಿಗೆ ಅಭ್ಯರ್ಥಿ ಮಾಡಬೇಕು ಅಂತ ಹೇಳಿದ್ದೀವಿ. ಅವರಿಗೆ ನಿಮ್ಮ ಅಂತ ತಿಳ್ಕೊಂಡು, ನಿಮ್ಮ ಒಬ್ಬ ಸೋದರ ಅಂತ ತಿಳ್ಕೊಂಡು ಎಲ್ಲ ತಾಯಂದ್ರು, ಹಿರಿಯರು, ಯುವಕರು ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭಗವಂತ ಆರೋಗ್ಯ, ಆಯುಷು, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡ್ಲಿ ಅಂತ ಕೇಳ್ಕೊಂಡು, ನಮ್ಮ ಮುಖಂಡರುಗಳು ಇನ್ನೂ ಬಹಳಷ್ಟು ಜನ ಮಾತನಾಡಿದ್ರು, ಸಮಯ ಜಾಸ್ತಿ ಆಗಿರೋದ್ರಿಂದ ಬಹಳ ಪ್ರೀತಿ ವಿಶ್ವಾಸದಿಂದ ಮನೆಯ ಮಗನಿಗೆ ಸ್ವಾಗತ ಮಾಡಿದಂಗೆ ಮಾಡಿ.
ಆಶಾ ಕಾರ್ಯಕರ್ತರು ತಮ್ಮ ಶ್ರಮಪಟ್ಟಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಿರಿ. ಎಲ್ಲರಿಗೂ ಸ್ವಾ ಸ್ವಾಗತ.
ಅದೇ ರೀತಿ ಮುಂದಿನ ಅವಧಿಯಲ್ಲಿ ನಾನು ಚುನಾವಣೆಯಿಂದ ನಿಲ್ಲಲ್ಲ. ನಮ್ಮ ಪುತ್ರ ಗಣೇಶ್ ಅವರಿಗೆ ನಮ್ಮ ಅಣ್ಣ ತಮ್ಮ ಮಕ್ಕಳೆಲ್ಲ ಸೇರಿ ಅವರಿಗೆ ಅಭ್ಯರ್ಥಿ ಮಾಡಬೇಕು ಅಂತ ಹೇಳಿದ್ದೀವಿ. ಅವರಿಗೆ ನಿಮ್ಮ ಅಂತ ತಿಳ್ಕೊಂಡು ನಿಮ್ಮ.